ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಈ ನಾಲ್ಕು ರಾಶಿಯ ಮಹಿಳೆಯರು ಜೀವನದಲ್ಲಿ ಹೆಚ್ಚು ತಪ್ಪುಗಳನ್ನು ಮಾಡುವ ಸಾಧ್ಯತೆ ಇದೆ. ನಿಮ್ಮ ರಾಶಿ ಕೂಡ ಇದರಲ್ಲಿದೆಯಾ? ನೋಡಿ ವೀಕ್ಷಕರೇ, ಸಾಮಾನ್ಯವಾಗಿ ಎಲ್ಲರೂ ಕೂಡ ತಪ್ಪನ್ನ ಮಾಡ್ತಾರೆ. ತಪ್ಪಿನ ತೀವ್ರತೆ ಕಡಿಮೆಯಾಗಿದ್ರೆ ಅದು ಕ್ಷಮೆಗೆ ಅರ್ಹ. ಆದರೆ ತಪ್ಪಿನ ತೀವ್ರತೆ ಹೆಚ್ಚಾಗಿದ್ರೆ ಅದು ಕ್ಷಮೆಗೆ ಅರ್ಹವಾಗೋದಿಲ್ಲ. ಪುರುಷರು ಹಾಗೂ ಮಹಿಳೆಯರು ಇಬ್ಬರು ಕೂಡ ತಪ್ಪನ್ನ ಮಾಡ್ತಾರೆ. ಅದರಲ್ಲಿ ಹೆಚ್ಚಿನದಾಗಿ ಈ ರಾಶಿಯ ಮಹಿಳೆಯರು ಹೆಚ್ಚು ತಪ್ಪುಗಳನ್ನ ಮಾಡ್ತಾರೆ. ಹಾಗಾದ್ರೆ ಯಾವೆಲ್ಲ ರಾಶಿಯವರು? ಮೇಷರಾಶಿ. ನೋಡಿ, ಮೇಷರಾಶಿಯ ಮಹಿಳೆಯರು ಹೆಚ್ಚು ತಿಳಿದವರಾಗಿರ್ತಾರೆ, ಬಹಳ ಬುದ್ಧಿವಂತರಾಗಿರ್ತಾರೆ, ಹೆಚ್ಚಿನ ಜ್ಞಾನ ಸಂಗ್ರಹ ಇವರಿಗೆ ಬಹಳ ಇಷ್ಟ. ಹೀಗಾಗಿ ಮೇಷರಾಶಿಯ ಮಹಿಳೆಯರು ತಮ್ಮ ಸ್ವಭಾವಕ್ಕೆ ಹೆಸರುವಾಸಿ. ಅವರಲ್ಲಿರುವಂಥ ಈ ಲಕ್ಷಣ, ಈ ಗುಣ ಆಗಾಗ್ಗೆ ಅವರ ಸಾಹಸಗಳಿಗೆ ಕಾರಣವಾಗಿದ್ರು ಇದು ನಿರೀಕ್ಷಿತವಾಗಿ ಅನಿರೀಕ್ಷಿತವಾಗಿ ತಪ್ಪುಗಳಿಗೆ ದಾರಿ ಮಾಡಿಕೊಡುತ್ತೆ. ಹಠಾತ್ ನಿರ್ಧಾರ ಇದೆಯಲ್ಲ, ಅದು ಸಾಕಷ್ಟು ಅಪಾಯಕ್ಕೆ ಎಡೆ ಮಾಡಿಕೊಡುತ್ತೆ. ಅದು ಎಲ್ಲೋ ಒಂದು ಕಡೆ ತಪ್ಪಾಗಬಹುದು. ಮೇಷರಾಶಿಯ ಮಹಿಳೆಯರು ಅನೇಕ ತಪ್ಪುಗಳನ್ನ ಮಾಡುವ ಸಾಧ್ಯತೆ ಇದೆ. ಮಿಥುನ ರಾಶಿ. ನೋಡಿ, ಬುಧದ ಆಳ್ವಿಕೆಯ ಮಿಥುನ ರಾಶಿಯ ಮಹಿಳೆಯರು ನಂಬಲಾಗದಷ್ಟು ಬುದ್ಧಿವಂತರು, ಅಂದ್ರೆ ಸಾಕಷ್ಟು ಬುದ್ಧಿವಂತರು. ಅವರ ದ್ವಂದ್ವ ಸ್ವಭಾವ ಕೆಲವೊಮ್ಮೆ ಅನಿರ್ದಿಷ್ಟತೆಗೆ ಕಾರಣವಾಗಬಹುದು. ದ್ವಂದ್ವ ಸ್ವಭಾವ, ದ್ವಂದ್ವವಾದಂತಹ ಹೇಳಿಕೆಗಳು, ದ್ವಂದ್ವವಾದಂತಹ ನಿರ್ಧಾರಗಳು ಎಲ್ಲೋ ಒಂದು ಕಡೆ ಒಂದಷ್ಟು ತಪ್ಪುಗಳು ಕೂಡ ಆಗಬಹುದು. ಅವಸರದ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಮಾನಸಿಕ ಪ್ರಚೋದನೆ ಅವರನ್ನ ವಿಚಲಿತಗೊಳಿಸುತ್ತೆ. ಇದು ಅವರ ಹತ್ತಿರವಿದ್ದವರನ್ನ ಬಹಳ ಆಶ್ಚರ್ಯಗೊಳಿಸುವಂತ ತಪ್ಪುಗಳಿಗೆ ಕಾರಣವಾಗತ್ತೆ. ಸಿಂಹರಾಶಿ. ನೋಡಿ, ಸಿಂಹರಾಶಿಯ ಮಹಿಳೆಯರು ಆಕರ್ಷಕ ನೋಟವನ್ನ ಹೊಂದಿರ್ತಾರೆ. ತಮ್ಮನ್ನ ತಾವು ಎಲ್ಲೆಡೆ ಹೆಚ್ಚಾಗಿ ಕಾಣಿಸ್ಕೊಳ್ಳೋದಕ್ಕೆ ಆಸೆ ಪಡ್ತಾರೆ. ಆ ಗುಣ ಅವರು ಕೆಲ ತಪ್ಪುಗಳನ್ನ ಮಾಡೋದಕ್ಕೂ ಕೂಡ ಪ್ರಚೋದನೆಯನ್ನ ಕೊಡುತ್ತೆ. ಎಲ್ಲೆಡೆ ತಮ್ಮನ್ನ ಗುರುತಿಸ್ಕೊಳ್ಳೋದಕ್ಕೆ ಸಿಂಹರಾಶಿಯ ಮಹಿಳೆಯರು ಆಸೆ ಪಡ್ತಾರೆ. ಇದು ಕೆಲವೊಮ್ಮೆ ಅವರ ತಪ್ಪು ನಿರ್ಧಾರವನ್ನ ತೆಗೆದುಕೊಳ್ಳುವಂತೆ ಮಾಡುತ್ತೆ. ಮುಂದೆ ಮುಂದೊಂದು ರಾಶಿ ಧನುರ್ರಾಶಿ. ಧನುರಾಶಿಯ ಮಹಿಳೆಯರು ಸ್ವಾಭಾವಿಕವಾಗಿ ಸಾಹಸಮಯಿಗಳು. ಯಾವಾಗಲೂ ಕೂಡ ಹೊಸ ವಿಚಾರಗಳನ್ನ ಹುಡುಕ್ತಾರೆ. ಸ್ವತಂತ್ರವಾಗಿ ಜೀವಿಸುವಂತ ಅವರ ಬಯಕೆ ಕೆಲವೊಮ್ಮೆ ತಪ್ಪು ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಪ್ರೇರೇಪಿಸುತ್ತೆ. ಅವರ ಉತ್ಸಾಹವನ್ನ ಅನುಸರಿಸೋದು ಕೆಲವೊಮ್ಮೆ ಧನುರಾಶಿಯವರನ್ನ ಅನಿರೀಕ್ಷಿತವಾಗಿ ತಪ್ಪು ಮಾರ್ಗಗಳಿಗೆ ಕೊಂಡೊಯ್ಯುತ್ತೆ. ಇದು ಒಂದಷ್ಟು ತಪ್ಪುಗಳಿಗೆ ಕಾರಣವಾಗಬಹುದು. ನೋಡಿ, ಈ ನಾಲ್ಕು ರಾಶಿಯವರು ಅಂದ್ರೆ ಜೀವನದಲ್ಲಿ ಯಾರೂ ಕೂಡ ತಪ್ಪು ಮಾಡಲ್ಲ ಅಂತ ಹೇಳಲ್ಲ. ಖಂಡಿತ ಪ್ರತಿಯೊಬ್ಬರು ಕೂಡ ತಪ್ಪು ಮಾಡ್ತಾರೆ. ನಾನು ಆರಂಭದಲ್ಲೇ ಹೇಳಿದೆ, ಅದು ಹೆಣ್ಣಾಗ್ಲಿ ಗಂಡಾಗ್ಲಿ, ಪುರುಷ ಆಗ್ಲಿ ಮಹಿಳೆಯಾಗ್ಲಿ, ಇಬ್ಬರೂ ಕೂಡ ತಪ್ಪು ಮಾಡ್ತಾರೆ. ಹನ್ನೆರಡು ರಾಶಿಯವರು ಕೂಡ ತಪ್ಪು ಮಾಡ್ತಾರೆ. ಮೇಲೆಳಿದಂಥ ರಾಶಿಗಳಲ್ಲ, ಹನ್ನೆರಡು ರಾಶಿಯವರು ಕೂಡ ತಪ್ಪು ಮಾಡ್ತಾರೆ. ಆದರೆ ಸ್ವಲ್ಪ ಹೆಚ್ಚು ತಪ್ಪು ಮಾಡೋದು, ಅಂದರೆ ಹೆಚ್ಚಿನದಾಗಿ ತಪ್ಪು ಮಾಡೋದು ಜೀವನದಲ್ಲಿ ಮೇಷರಾಶಿಯವರು, ಹಾಗೆ ಸಿಂಹರಾಶಿಯವರು, ಹಾಗೆ ಮಿಥುನ ರಾಶಿಯವರು, ಹಾಗೆ ಧನುರಾಶಿಯವರಷ್ಟೇ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ. ಒಂದು ಕೇವಲ ಉಪಯುಕ್ತ ಮಾಹಿತಿಯಷ್ಟೇ. ಇದನ್ನು ತಿಳ್ಕೊಂಡ್ರೆ ಸ್ವಲ್ಪ ತಪ್ಪು ಮಾಡೋದು ಕಡಿಮೆ ಆಗಬಹುದು ಅಂತ ಅಷ್ಟೇನೆ ಕಾರ್ಯಕ್ರಮದ ಈ ವಿಡಿಯೋದ ಉದ್ದೇಶ. ನಮಸ್ಕಾರ.